ಸುಮಾರು ಹತ್ತು ಟನ್ನಷ್ಟು ಮಾವಿನಕಾಯಿ ವೇಸ್ಟ್ ಆಗಿದೆ ನೋಡಿ, ತುಂಬ ಬೇಜಾರಾಗೋಯ್ತು ನೋಡಿ.
ಮಳೆ ಬತ್ತೈತೆ, ಟಾರ್ಪಲ್ ಹಾಕ್ತಾರೆ ಇವಾಗ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೈಟು ಚನ್ನಪಟ್ಟಣ ಖಾಲಿ ಮಾಡ್ಕೊಂಬಂದೆ ಮಾಡ್ಕೊಂಬಂದೆ ಒಂದು ಹತ್ತು ನಿಮಿಷ ಆಯಿತು. ಇವಾಗ ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅಂದರೆ local trip. Next trip long load ಮಾಡ್ತಾರಂತೆ. ಈಗ ನೋಡಿ ಲೋಡ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಈಗ ಒಂದು ಎರಡು ಅವರ್ ಮಲಿಕೊಬೇಕು. ಆಲ್ರೆಡಿ ನಮ್ಮ ತಂಜೀಮ್ ಬ್ರೋದು ಮತ್ತು ನಮ್ದು ಇನ್ನೊಂದು ಫ್ರೆಂಡ್ದು ಲೋಡ್ ಆಗ್ತಿದೆ. ಎಲ್ಲಿಗಪ್ಪ ಅಂದರೆ ಸೂರತ್ಗೆ. ಯಾಕಂದರೆ ಇವಾಗ ಸೂರತ್ ಸೀಸನ್ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ. ಹಾಗೆಯೇ ಲೋಡ್ ಮಾಡೋಕ್ಕೆ ಅವರೆಲ್ಲ ಹೊರಟ ಮೇಲೆ ನಮ್ಮದು ಮಾಲೇನೋ ಕಮ್ಮಿ ಆಯಿತು ಅಂತೇಳಿ ಸೇಂದೂರ ತುಂಬ್ತೀನಿ ಅಂತಂದರು. ಆಲ್ರೆಡಿ ಎಲ್ಲ ಗರಿ ಎಲ್ಲ ಕಟ್ಟಿ ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದರೆ ಈಗ ಒಂದು ಎರಡು ಅವರ್ ಮಲಗಿ ಆಮೇಲೆ ಎದ್ದೇಳಬೇಕು, ಇಲ್ಲಾಂದರೆ ಹೊಡೆಯೋಕ್ಕಾಗಲ್ಲ.
The next day.
Good morning friends. ಈಗ ಲೋಡ್ ಮಾಡ್ಕೊಂಡು ಈಗ ಮರೂರ್ ಫಸ್ಟ್ ಬಿಟ್ಟು ನಮ್ಮ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀನಿ. ಯಾಕಂದರೆ ನಾನು ಅಡ್ವಾನ್ಸ್ ಕೊಡ್ತೀನಿ ಅಂದ್ರೆ ಅಡ್ವಾನ್ಸ್ ಕೊಡಲಿಲ್ಲ. ಅಡ್ವಾನ್ಸ್ ಕೊಟ್ಟಿದ್ದಿದ್ರೆ ಮಾಗಡಿಲ್ಲ ಡೀಸೆಲ್ ಹಾಕ್ಸ್ಕೊಂಡು ಹಾಗೆ ಗುಡಮರಳ್ಳಿ ಮೇಲೆ ಹೋಗ್ತಾ ಇದೆ. ಅದಕ್ಕೋಸ್ಕರ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಅಡ್ವಾನ್ಸ್ ಕೊಡಲಿಲ್ಲ ಅದಕ್ಕೋಸ್ಕರ. ಆಮೇಲೆ ನಮ್ಮ ಫ್ರೆಂಡ್ ಅಂಗಡಿಲಿ ನಾಷ್ಟ ಪಾರ್ಸಲ್ ತಗೊಂಡು ಹೋಗ್ತಾ ಇದೀನಿ. ನೈಸ್ ರೋಡಲ್ಲಿ ನೈಸ್ ರೋಡು ಬಿಟ್ಟ ಮೇಲೆ ಹಾಕೊಂಡು ನಾಷ್ಟ ಮಾಡ್ಕೊಂಡು ಹೋಗಿ ಖಾಲಿ ಮಾಡ್ಕೊಂಡು ಬರ್ಬೇಕು. ನಂದು ಕೃಷ್ಣಗಿರಿ ಟೋಲ್ ಹತ್ರನೇ. ಬನ್ನಿ ನಮ್ಮ ಬಂಕಲ್ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು. ನಾನು ಇವಾಗ ಹಾಕ್ಸ್ಕೊಂಡ್ರೆ ಸಾಯಂಕಾಲ ಪೇಮೆಂಟ್ ಹಾಕ್ತೀನಿ ಅಂತ ಹೇಳಿದ್ದೀನಿ, ನೋಡಬೇಕು. ಗುರು ಇವಾಗ ನೆಲಮಂಗಲ ಟೋಲ್ ಹತ್ರ ಟೀ ಕುಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಕಾರ್ತಿ ಬಂದಿದ್ದ, ಕಾರ್ತಿ ಏನೋ ತುಂಬೋನೆ. ಈಗ ನೆಲಮಂಗಲ ಅಲ್ಲ ನೆಲಮಂಗಲ ಅಂತೀನಿ, ನೈಸ್ ರೋಡ್ ಬಿಟ್ಟ ಮೇಲೆ ಟೋಲ್ ಹತ್ರ ಹಾಕೊಂಡು ನಾಷ್ಟ ಮಾಡ್ಕೊಂಡು ಹೊರಡಬೇಕು. ನಾಷ್ಟ ಅಂದರೆ ಪಾರ್ಸಲ್ ತಗೊಂಡಿದ್ನಲ್ಲ, ಅದೇ ತಿಂದ್ಬಿಟ್ಟು ಹೋಗ್ಬೇಕು. ಇದೆ ಹಾಕ್ತೀನಿ ಹೋಗಲೇ, ಹಾಕ್ತೀನಿ ಹೋಗ.
ಹಾಗೆಯೇ ನೈಸ್ ರೋಡ್ ಎಂಡಿಂಗ್ ಟೋಲಲ್ಲಿ ಆಸೆ ಸೀರಿಯಲ್ ನೋಡ್ತಾ ನಾಷ್ಟ ಮಾಡ್ತಾಯಿನಿ. ಆಲ್ಮೋಸ್ಟ್ ನಮ್ಮ ಡ್ರೈವರ್ಗಳು ನೈಟು ನಿದ್ದೆ ಬರಲಿಲ್ಲ ಅಂದರೆ ಸೀರಿಯಲ್ ನೋಡ್ಕೊಂಡು ಗಾಡಿ ಓಡಿಸೋದು, ಇಲ್ಲ ಏನೋ ಮಾಡ್ತಾಯಿರ್ತಾರೆ.
ಅವರು ಫೈನಲಿ ಕೃಷ್ಣಗಿರಿಗೆ ಬಂದೆ. ಇಲ್ಲಿ ಮುಂದೆ ಲೆಫ್ಟ್ ಟರ್ನ್ ಹೋಗ್ಬೇಕು. ಲೆಫ್ಟ್ ಟರ್ನ್ ಹೋದ್ರೆ ಅಲ್ಲೇ ಅನ್ಲೋಡಿಂಗ್ ಪಾಯಿಂಟು. ಇಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಹೈವೇ ಮತ್ತೆ ಟೋಲು. ಕೃಷ್ಣಗಿರಿ ಮೊದಲನೇ ಟೋಲು. ಗುರು ಇಲ್ಲಿ ಬಂದರೆ ಗಾಡಿಗಳಿಲ್ಲ ಅಂದ್ಕೊಂಡೆ, ನೋಡಿ ಸುತ್ತಲೂ ಗಾಡಿಗಳವೆ. ಹೋಟೆಲ್ ಇಲ್ಲಿ ಇದಾವೆ ಎಲ್ಲ ತೋತೋಪರಿನೇ, ನಮ್ಮ ಬೇಗ ಖಾಲಿ ಆಗ್ಬೋದು. ಸೇಂದೂರ ಅಂದ್ಕೊಂಡಿದ್ವಿ ಗುರು. ಇವಾಗ ವಾಪಸ್ ಹೋಗ್ತಾ ಇದೀವಿ, ಯಾಕಂದ್ರೆ ಇನ್ನೊಂದು ಬೇರೆ ದೇವರಾಜ್ ಅಂತೆ. ಇವರೇ ಈಗ ಇಸ್ಕೊಂಬಂದಿದ್ ಬಿಲ್ಲೆಲ್ಲ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಹೋಗ್ಬೇಕು?
ಮೂವತ್ತಾರು ಕಿಲೋಮೀಟರ್ ಐತೆ.
ಮೂವತ್ತಾರು. ಅವ್ರು ಕೊಡೋ ಬಾಡಿಗೆಗೆ ತಿರ್ಗಾ ತಿರ್ಗಾಡ್ಬೇಕು ನೋಡು.
ಎಲ್ಲಿ ಇನ್ನು ಬರ್ತಾವ್ರಾ?
ಗಾಡಿ ತೆಗಿಬೇಕು.
ಎಲ್ಲ ಬಂದ್ರಲ್ಲ.
ಬಂದ್ರ.
ಹ್ಞೂ ಗುರು, ಇವಾಗ ನಾವು ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು ಚೆನ್ನೈ ರೋಡ್ಗೆ. ಏ ಸಾಯ್ತಾರೆ ಬೋಳಿ ಮಕ್ಳು, ಏನು ಆರನ್ ಹೊಡೆದವ್ರು ಸಾಯ್ತಾರಪ್ಪ. ನೋಡಿ ನಮ್ಮ ಅಂಕಲ್ ಒಬ್ಬ ಟಾರ್ಪಲ್ ಹಾಕಿಲ್ಲ, ಏನೂ ಹಾಕಿಲ್ಲ, ಹಂಗ ಬಿಚ್ಚಿ ಮಲಿಕೊಂಡಿದ್ರು ಖಾಲಿ ಮಾಡ್ತಾರೆ ಅಂತ ವಾಪಸ್ ಹೋಗ್ತಾ ಇರೋದು. ಮಳೆ ಬೇರೆ ಬತ್ತೈತೆ, ಏನಿಲ್ಲ ಮುಂದೆ ಏನಿಲ್ಲ ಅನ್ಕೊಂತೀನಿ. ನನ್ನ ಪ್ರಕಾರ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ಹೋಗಿ ರೈಟ್ ತಗೊಬೇಕು. ನಾನು ಅಲ್ಲಿಗೂ ಹೋಗಿದ್ದೀನಿ ಒಂದು ಹೋದ ವರ್ಷ ಎಲ್ಲ. ಈ ಪಾಪ ಮಳೆ ಬತ್ತೈತೆ, ಟಾರ್ಪಲ್ ಹಾಕ್ತಾರೆ ಇವಾಗ. ಗುರು ಇವಾಗ ಬಂದು ಫ್ಯಾಕ್ಟ್ರಿ ಹಾಕಿದ್ದೀವಿ. ಇದು ಹೊಸ ಫ್ಯಾಕ್ಟ್ರಿ, ಹೆಸರು ಗೊತ್ತಿಲ್ಲ ಇನ್ನ, ನಾವು ಹೊಸ್ದಾಗಿ ಓಪನ್ ಆಗಿರೋದು. ನೋಡಿ ಅದಕ್ಕೆ ಖಾಲಿ ಮಾಡ್ಕೊಂಡು ಹೋಗ್ಬೋದಾಯ್ತು ಅಲ್ಲೇ ಆಗಿದ್ದಿದ್ರೆ. ಒಂದೇ ಸತಿ ಬಂದಿದ್ರೆ ನೋಡಿ ಎಲ್ಲ ಫುಲ್ಲು ಏನೋ ಹೇಳ್ತಾರಲ್ಲ ಹಂಗಾಯ್ತು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಒಂಬತ್ತುವರೆ. ಇಲ್ಲಿ ಊಟ ಸಿಗಲ್ಲ. ಗಾಡಿಗಳು ನೋಡ್ರಿ ಇನ್ನೂ ಖಾಲಿ ಆಗಿಲ್ಲ. ನಮ್ಮ ಅಂಕಲು ನಾಷ್ಟ ತಗೊಂಬ ಊಟ ತಗೊಂಬಂದಿದ್ರು, ಅವ್ರದ್ದು ಇಲ್ಲೇ ಗಾಡಿ ಮುಂದೆ ಐತೆ. ಇನ್ನೂ ಯಾವಾಗ ಕರೀತಾರೋ ಗೊತ್ತಿಲ್ಲ. ಇಲ್ಲೇ ಮುಂದೆ ಹೋಗಿ ಅವ್ರ ಆಟೋದಲ್ಲಿ ಹೋಗಿ ಊಟ ತಗೊಂಬಂದು ಕೊಟ್ಟರು. ಊಟ ಮಾಡಿ ಮಲಿಕೊಂಬೇಕು ಇವಾಗ.
ಗುರು ಇವಾಗ ಟೈಮ್ ಬಂದು ಹನ್ನೊಂದು ಕಾಲು. ಇವಾಗ ಕಾಟ ಮಾಡ್ಸೋಕೆ ಕರೆದ್ರು. ಕಾಟ ಮಾಡಿಸಿ ಇನ್ನೇನು ಬೆಳಗಿನ ಜಾವ ಆಯ್ತೈತೆ ಖಾಲಿ ಆಗೋಷ್ಟೊತ್ತಿಗೆ. ಖಾಲಿ ಮಾಡಿ ಮಲಿಕಂಡು ಎರಡು ಗಾಡಿ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಇಲ್ಲೇ ನಿಂತೈತೆ ಅವನು ಗಾಡಿ. ಮದಿನ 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 ನಿದ್ದೆ ಮಾಡೋಕ್ಕೂ ಬಿಡ್ತಾ ಇಲ್ಲ, ಕುತ್ಕೊಳಕ್ಕೂ ಬಿಡ್ತಾ ಇಲ್ಲ. ಲೆಕ್ಕ ನೋಡ್ರಿ, ಇವ್ರ ಗಾಡಿ ಫಸ್ಟ್ ಬಂದಿದ್ದು, ನನ್ನ ಗಾಡಿ ಕರ್ ಕರೆದ್ರು.
मैं कर दूं व्हाट्सएप पे अपन को अपना फॉलो कर देना। मैं अकाउंट यूट्यूब यूट्यूब पे डाला है। फ्रेंड। अरे भाई वीडियो बन रहा अपना।
ಗುರು ಫೈನಲಿ ಟೈಮ್ ಬಂದು ಮೂರು ನಲ್ವತ್ತು. ಗಾಡಿ ಖಾಲಿ ಆಗೈತೆ. ನಮ್ಮೂರದ್ದು ಮಾತ್ರ ಗಾಡಿ ಖಾಲಿ ಮಾಡಿಲ್ಲ, ಏನಾನ ಅದು ಬಿಲ್ ಕಳ್ಸಿಲ್ಲ ಅಂತ ಹೇಳಿ ಖಾಲಿ ಮಾಡಿಲ್ಲ ಅಂತಂದರು. ಅದಕ್ಕೆ ನಾವು ಮಲಿಕೊಂಡಿದ್ದೀವಿ. ಒಟ್ಟಲ್ಲಿ ಖಾಲಿ ಮಾಡ್ಕೊಂಡು ಜೊತೆಗೆ ಹೋಗೋಣ ಅಂತ ಇದ್ದೀವಿ. ಯಾಕಂದರೆ ಸುಮ್ಮನೆ ಬಿಟ್ಟು ಹೋಗೋ ಸರಿ ಹೋಗಲ್ಲ. ಇನ್ನು ಹೆಂಗಿದ್ರು ನಾಳೆ ಸಾಯಂಕಾಲ ನೋಡೋದು ನಮಗೆ. ಅದಕ್ಕೋಸ್ಕರ ಬಳಿತು ಬಿಟ್ಟು ಸಾಕು.
The next day.
Good morning friends, ಇವಾಗ ಟೈಮ್ ಬಂದು ಎಂಟು ಗಂಟೆ, ಈಗ ಹೊರಟಿದ್ದೀವಿ. ಆ ಗಾಡಿನೂ ಖಾಲಿ ಆಯಿತು.
ಹಾಗೆ ನೈಸ್ ರೋಡ್ ಹತ್ರ ಹೋಗ್ತಾ ಇದ್ದಂಗೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನೂ ಮಾತಾಡಿಸಿದ್ರೆ. ಗಾಡಿ ನಂಬರ್ ಮಾತ್ರ ಸೂಪರ್ ಆಗೈತೆ. ನಮಗೂ ಲೈಫಲ್ಲಿ ಒಂದು ಆಸೆ ಬರು ಈ ಥರ ಕಾರ್ ತಗೊಬೇಕು ಅಂತ ಒಂದು ಆಸೆ ಐತೆ. ಅದು ಯಾವಾಗ ಈಡೇರುತ್ತೋ ಗೊತ್ತಿಲ್ಲ, ಎಲ್ಲದಕ್ಕೂ ಟೈಮ್ ಬರಬೇಕು. ಇವಾಗ ಮಾಗಡಿ ರೋಡ್ ಹತ್ರ ಲೆಫ್ಟ್ ಸೈಡ್ ಹೋಗ್ತಾ ಇದ್ದೀವಿ. ನಮ್ಮ ಅಂಕಲ್ ಹಿಂಗೆ ಹೋಗೋಣ ಅಂತಂದರು, ಅಂದರೆ ಹಿಂಗೆ ಹೋದ್ರೆ ಹತ್ರ ಆಗುತ್ತೆ, ಅದಕ್ಕೋಸ್ಕರ. ನಮಗೇನಿಲ್ಲ, ತಿರ್ಗಾ ಹೋಗಿ ರಿಟರ್ನ್ ಲೋಡ್ ಮಾಡೋಣ ಅಂತಲೇ ಹೋಗ್ತಾ ಇರೋದು. ಅಂಕಲ್ ಮುಂದೆ ಹೋಗ್ತಾ ಇರೋ, ನಾವು ಹಿಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ರಾಮೋಳಿ ಮೇಲೆ ಹೋಗ್ಬೇಕು ನಾವು. ಹಾಗೆಯೇ ನಾವು ಮಾಗಡಿ ಗೋಡನ್ ಹತ್ರ ಬಂದು ಬರ್ತಿದ್ದಂಗೆ ನಮ್ಮ ಮೊಬೈಲ್ ಬೈ ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೊಳ್ಳೆ ಬೈಕ್ ಸ್ಟ್ಯಾಂಡ್ ಮಾಡ್ತಾಯಿದ್ರು, ಮತ್ತು ಫ್ರಂಟ್ ವೀಲಿಂಗ್ ಎಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಿದ್ದಿದ್ದು ಮಾವಿನಕಾಯಿ ನೋಡ್ದು. ಮಾವಿನಕಾಯಿ ನೋಡಿದ್ರೆ ಫುಲ್ ಎಲ್ಲ ಕೊಳ್ತೋಗವೆ. ಯಾಕಂದರೆ ಇಲ್ಲಿ ತಪ್ಪೊಂದು ಗೋಡನವ್ರದ್ದಲ್ಲ, ಆ ರೈತರುಗಳ್ದು. ಕ್ಲೀ ಕೀಳೋರು ಕ್ಲೀನಾಗಿರೋದಕ್ಕಿದ್ರೆ ಏನಾಗಲ್ಲ. ಸುಮ್ಮನೆ ನೋಡಿ ಎಷ್ಟು ಒಂದು ಐದಾರು ಟನ್ ಹತ್ತು ಟನ್ ಮೇಲೆ ಮಾಲಿದೆ. ಹೊಟ್ಟೆ ಉರಿತೈತೆ ಗುರು ನೋಡ್ತಾಯಿದ್ರೆ, ತುಂಬ ಬೇಜಾರಾಯಿತು ಇಷ್ಟೊಂದು ವೇಸ್ಟ್ ಮಾಡಿದ್ರೆ. ತಿನ್ನೋರ್ಗೂ ಕೊಡಲ್ಲ, ತಿನ್ನದವ್ರಿಗೂ ಕೊಡಲ್ಲ. ಚೆನ್ನಾಗಿರೋ ಕಾಯಿ ಕಿತ್ತರೆ ಏನೂ ಆಗಲ್ಲ.